ನಮಸ್ತೆ, ನಾನು ನಿಮ್ಮ ಹಲ್ಮಿಡಿಯ ಪುರುಷೋತ್ತಮ. ಹಲ್ಮಿಡಿ ಸಂದೇಶ ನ್ಯೂಸ್ಗೆ ಸ್ವಾಗತ. ಇತ್ತೀಚೆಗೆ ಹಲ್ಮಿಡಿ ಗ್ರಾಮದಲ್ಲಿ ಶ್ರೀ ರಾಮ ಮಂದಿರವನ್ನು ಲೋಕಾರ್ಪಣೆಗೊಳಿಸಲಾಯಿತು. ಗ್ರಾಮಸ್ಥರ ಸಹಕಾರದಿಂದ, ಭಕ್ತಾದಿಗಳ ಸಹಕಾರದಿಂದ ಶ್ರೀರಾಮಾಂಜನೇಯ ಸೇವಾ ಸಮಿತಿ ಟ್ರಸ್ಟ್ ವತಿಯಿಂದ ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಅದರ ಪ್ರಯುಕ್ತ ನಮ್ಮಲ್ಲಿ ಮೂಡಿದ ಒಂದು ವರದಿ.
ನಮ್ಮ ಬಿ ಎಂ ಟಿ ಸಿ ನಿರ್ವಾಹಕರಾದಂಥ ಧ್ರುವಕುಮಾರ್ ಅವರೇ ಹಾಗೂ ವೇದಿಕೆ ಮೇಲೆ ಉಪಸ್ಥಿತರಿರುವ ಇರುವ ಹಲ್ಮಿಡಿ ಗ್ರಾಮದ ಎಲ್ಲ ಗಣ್ಯರೇ ಹಾಗೂ ಮುಂಭಾಗದಲ್ಲಿ ಕುಳಿತಿರುವ ಕುಲಬಾಂಧವರು, ಅಣ್ಣ ತಮ್ಮಂದಿರು.
ಮಾತಾಡೋಕ್ಕೆ ಹೆಚ್ಚಿಗೆ ಬರಲ್ಲ, ಆದರೆ ಒಂದೆರಡು ಮಾತಾಡಬೇಕು ಅಂತ ಹೇಳ್ತೀನಿ. ನರೇಂದ್ರ ಬಾಬು ಅವ್ರ ಜೊತೆ ನಾನು ಮೂವತ್ತು ಮೂವತ್ತೆರಡು ವರ್ಷದಿಂದ ಜೊತೆಲಿದ್ದೀನಿ. ಅವರು ಜನಾಂಗಕ್ಕೆ ಏನೇನು ಸಹಾಯ ಮಾಡಿದ್ದಾರೆ, ಈ ಅಗ್ನಿಬನ್ನಿರಾಯ ಜಯಂತಿ ಬರೋದಕ್ಕೆ ಮೂಲ ಪುರುಷನೇ ನಿಮ್ಗೆ ಅಗ್ನಿ ಅಗ್ನಿಬನ್ನಿರಾಯ ಹೆಂಗೆ ಮೂಲ ಪುರುಷನೋ ಈ ಕಾರ್ಯಕ್ರಮಕ್ಕೆ ಮೂಲ ಪುರುಷ ನರೇಂದ್ರ ಬಾಬು ಅವರು. ಅವ್ರಿಗೊಂದು ಚಪ್ಪಾಳೆ ಮೂಲಕ ನಿಮ್ಗೆ ಸಲ್ಲಿಸ್ಬೇಕು ಅಂತ ಕೇಳ್ತೀನಿ. ಅದಕ್ಕೆ ರೂವಾರಿನೇ ನರೇಂದ್ರ ಬಾಬು ಅವರು. ಯಾಕೆ ಅಂತ ಅಂದ್ರೆ ಆ, ನಮ್ಮ ಬೊಮ್ಮಾಯಿಯವರಿದ್ರು, ಆಗ ನಾನು ಅವ್ರ ಜೊತೆ ಇರ್ತಿದ್ದೆ. ಆಗ ಎಲೆಕ್ಷನ್ ಘೋಷಣೆ ಆಗೋಯ್ತು. ಹನ್ನೆರಡು ಗಂಟೆ ರಾತ್ರಿಗೆ ಕೂತ್ಕೊಂಡು ಅಗ್ನಿಬನ್ನಿರಾಯ ಜಯಂತಿ ಮಾತ್ರ ಮಾಡಿಸಿದ್ದು ಏಕೈಕ ವ್ಯಕ್ತಿ ಅಂದ್ರೆ ನರೇಂದ್ರ ಬಾಬು ಅವರು. ಹಂಗೆ ನಿಗಮ ಮಂಡಳಿ ಮಾಡಿಸಿದ್ದಾರೆ. ಇಲ್ಲಿ ಯಾರು ಎಂ ಎಲ್ ಎ ಇದಾರೋ, ಇಲ್ಲಿ ನಮ್ಮ ಜನಾಂಗದವ್ರು ಯಾರಿದ್ದಾರೆ ಅವರು ಅವ್ರಿಗೆ ನೀವು ಒತ್ತಾಯ ಹಾಕ್ಬೇಕು. ನಮ್ಗೆ ಸರ್ಕಾರ ಇವಾಗ ಕಾಂಗ್ರೆಸ್ ಸರ್ಕಾರ ಇದೆ, ಅವ್ರಿಗೆ ಇನ್ನ ನಮ್ಮ ಮಂಡಳಿಗೆ ಇನ್ನ ದುಡ್ಡು ಹಾಕಿಲ್ಲ. ಅವರು ಆ ಪ್ರಯತ್ನ ಪಟ್ಟಿದ್ದಾರೆ. ಆದ್ರೆ ಇಲ್ಲಿ ಸ್ಥಳೀಯರು ಸ್ಥಳೀಯ ಎಂ ಎಲ್ ಎಗೆ ಒಂದು ಆ ಅವಲವಲು ಕೊಟ್ರೆ ಅವಾಗ ಅವರು ಸರ್ಕಾರ ಎಚ್ಚೆತ್ಕೊಳ್ಳುತ್ತೆ. ಇವರು ಬೆಂಗಳೂರಲ್ಲಿ ಏನ್ ಮಾಡ್ಬೇಕು, ಅಧ್ಯಕ್ಷ ಇದ್ದಾರೆ, ನರೇಂದ್ರ ಬಾಬು ಅವರು ಇದ್ದಾರೆ, ಅವರು ಏನು ಪ್ರಯತ್ನ ಪಡ್ಬೇಕೋ ಪಡ್ತಾರೆ. ಅದಕ್ಕೆ ಅವ್ರಿಗೆ ಪ್ರೋತ್ಸಾಹ ನೀಡ್ಬೇಕಂತ ನಾನು ಕೇಳ್ಕೊಂಡು ಎರಡು ಮಾತು ಮುಗಿಸ್ತೀನಿ. ನಮಸ್ತೆ.
ಮುಖಂಡರು ನಮ್ಮ ಜನಾಂಗದ ಶ್ರೇಯೋಭಿವೃದ್ಧಿಗೆ ದುಡಿತಿರ್ತಕ್ಕಂಥ, ಈಗಲೂ ಕೂಡ ನಮ್ಮ ಜನಾಂಗದ ಬಗ್ಗೆ ಕಳಕಳಿ ಹೊಂದಿರತಕ್ಕಂಥ ನಮ್ಮ ನಾಯಕರು, ನಮ್ಮ ಏನು ತಿಗಳ ಜನಾಂಗದ ನಾಯಕರಿದ್ದಾರೆ, ಅವರಿಗೆ ನಾನು ವೈಯಕ್ತಿಕವಾಗಿ ಶ್ರೀಯುತ ನರೇಂದ್ರ ಬಾಬು ಅವರಿಗೆ ಮತ್ತು ಇನ್ನೊಂದು ಹೇಳ್ತಿ ಕೇಳಿ, ಅಲ್ಲೆಲ್ಲ ತಿರುಗಾಡ್ತಾ ಇರ್ತಾರೆ, ಅವರೆಲ್ಲ ಬಂದು ಕುತ್ಕೊಂಡ್ರೆ ಇಲ್ಲಿರ್ತಕ್ಕಂಥ ಎಲ್ಲ ಚೇರು ಭರ್ತಿ ಆಗ್ತದೆ. ಸುಮ್ಮನೆ ಆ ಕಡೆ ಹೋಗ್ತಾರೆ, ಈ ಕಡೆ ಬರ್ತಾರೆ. ಅಲ್ಲಿರ್ತಕ್ಕಂಥ ದಯವಿಟ್ಟು ಎಲ್ಲ ನೋಡಿ, ಆ ಆ ದೇವಸ್ಥಾನದ ಒಳಗಡೆ ಇದ್ದಾರೆ ಒಂದು ಹತ್ತು ಜನ, ಅವರೆಲ್ಲ ಬಂದು ಕೂತ್ಕೊಂಡ್ರೆ ಇಲ್ಲಿ ಫುಲ್ ಫಿಲಪ್ ಆಗುತ್ತೆ.
ಇಂಥ ಕಾರ್ಯಕ್ರಮಗಳಲ್ಲಿ ನಾವು ಏಳು ಕಸಣಲ್ಲ, ಯಾವುದೇ ಕಾರ್ಯಕ್ರಮ ಇರಲಿ, ಯಾರೇ ಇರಲಿ, ಅವರೆಲ್ಲ ಬಂದ್ಬಿಟ್ಟು ವೇದಿಕೆ ಕೂತ್ಕೊಂಡು ನಾಲ್ಕು ಮಾತು ಯಾರು ಏನು ನಾಲ್ಕು ಆ ಮಾತನ್ನು ಹಿತವಚನ ಹೇಳ್ತಾರೆ, ಅದನ್ನು ಕೇಳ್ತಕ್ಕಂಥ ಒಂದು ಮನೋಭಾವ ಪ್ರತಿಯೊಬ್ಬ ಮನುಷ್ಯನಲ್ಲಿ ಇರಬೇಕು. ಮತ್ತೆ ಇನ್ನೊಂದು, ನಮ್ಮ ಕರ್ನಾಟಕ ರಾಜ್ಯ ತಿಗಳ ಜನಾಂಗದ ಏನು ನಮ್ಮ ಎಜುಕೇಷನ್ ಸೊಸೈಟಿ ಇದೆ, ಅಲ್ಲಿ ಒಂದನೇ ಕ್ಲಾಸಿಂದ ಹಿಡ್ಕೊಂಡು up to P U C B ಎಲ್ಲ ಓದ್ಬೋದು. ಅಂಥ ಒಂದು ಅವಕಾಶವನ್ನು ಮಾಡಿಕೊಡ್ಲಿಕ್ಕೋಸ್ಕರವಾಗಿ ನಮ್ಮ ಜನಾಂಗದ ನಮ್ಮ ಕೆ ಟಿ ಎಸ್ ಸಂಘದ ನೂತನ ಅಧ್ಯಕ್ಷ ಅಧ್ಯಕ್ಷ ಬಂದಿದ್ದಾರೆ. ಅವರಿಗೆ ನಾನು ವೈಯಕ್ತಿಕವಾಗಿ ಮತ್ತು ನಮ್ಮ ಎಲ್ಲ ಗ್ರಾಮದ ಕುಟುಂಬದ
ಕಾರ್ಯಕ್ರಮ ಮಾಡ್ತಾರ ಎಲ್ಲರಿಗೂ ನಾನು ಧನ್ಯವಾದ ತಿಳಿಸ್ತೀನಿ. ಯಾಕೆಂದರೆ ಈ ಗ್ರಾಮಗಳೊಳಗಡೆ ಈ ದೇವಸ್ಥಾನ ಮತ್ತು ಈ ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡಬೇಕು ಅಂದರೆ ತುಂಬಾ ಕಷ್ಟ. ಹಾಗಾಗಿ ಏನು ಈ ಮುಂದಾಳತ್ವ ವಹಿಸ್ಕೊಂಡು ಈ ಕಾರ್ಯಕ್ರಮ ನಡೆಸ್ತಾ ಇದ್ದಾರೋ ಅವರಿಗೆ ಒಂಥರ ಮುಳ್ತರ ಚುಚ್ತಾ ಇರ್ತದೆ ಕಾರ್ಯಕ್ರಮ ಮಾಡ್ಬೇಕಾದ್ರೆ. ಒಬ್ರು ಮಾಡಬೇಕು ಅಂತ ಹುಮ್ಮಸ್ಸಾಗಿ ಹೋಗ್ತಾ ಇದ್ರೆ ನಾಲ್ಕು ಜನ ಹಿಂದ್ಕೆಳೆಯೋದು. ಹಂಗಾಗಿ ಅದನ್ನು ಮೀರಿ ಈ ಕಾರ್ಯಕ್ರಮನ ಒಂದು ಹಂತಕ್ಕೆ ತಂದಿದ್ದಾರೆ. ಅವರಿಗೆ ಎಲ್ಲರ ಪರವಾಗಿ ಮತ್ತು ಸೀತಾರಾಮ ದೇವಸ್ಥಾನದ ಪರವಾಗಿ ನಾನು ವಂದನೆ ತಿಳಿಸ್ತೀನಿ. ಜೊತೆಗೆ ಏನಪ್ಪಾ ಅಂದ್ರೆ ಮಕ್ಕಳು ಇವಾಗ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ, ಅವರಿಗೆ ಸರ್ಕಾರ ಸುಮಾರು ಸವಲತ್ತಿದೆ. ಅದು ಈಗ ನಮ್ಮ ಕೆ ಟಿ ವಿ ಸಂಘದಲ್ಲಿ ಹಾಸ್ಟೆಲ್ ಇದೆ, ಎಲ್ಲ ಥರ ಎಜುಕೇಶನ್ ಮಾಡೋಕೆ ಅನುಕೂಲ ಇದೆ. ನೀವು ಇಲ್ಲಿ ಕಷ್ಟ ಓದಕ್ಕಾಗಲ್ಲ ಅನ್ನೋರು ಹಾಸ್ಟೆಲ್ ಗಂಡು ಮಕ್ಳಿಗಿದೆ, ಹೆಣ್ಮಕ್ಳಿಗಿದೆ. ನೀವು ಬಂದು ಬೆಂಗಳೂರಿನಲ್ಲಿ ಉಪಯೋಗಿಸ್ಕೊಂಡು ಓದಿಸಿ ಉನ್ನತ ಮಟ್ಟಿಗೆ ಒಬ್ರು ಕೆ ಎಸ್, ಒಬ್ರು A I A S officer ಈ ಥರದಾಗ ಆದಾಗ ನಮ್ಮ ಜನಾಂಗ ಮತ್ತು ಮಕ್ಕಳು ಮುಂದಿನ ಮಕ್ಕಳಿಗೆ ಒಬ್ರು ಮಾರ್ಗದರ್ಶನ ಆಗ್ತಾರೆ. ನೀವು ಆ ಥರದಾಗ ಉಪಯೋಗಿಸ್ಕೊಂಡು ಈಗ ಹಳ್ಳಿಲಿ ಕಷ್ಟ ಇರುತ್ತೆ ಓದೋಕ್ಕೆ, ಹೆಚ್ಚಿನ ಒಂದು ಸೌಲಭ್ಯ ಅಂದ್ರೆ ಬೆಂಗಳೂರಲ್ಲಿ ಸಿಗುತ್ತೆ. ಅದನ್ನ ನೀವೆಲ್ಲ ಉಪಯೋಗಿಸ್ಕೊಂಡು ಮಕ್ಕಳಿಗೆ ಹೆಚ್ಚಿಗೆ ವಿದ್ಯಾಭ್ಯಾಸ ಕೊಡಿಸ್ಬೇಕು ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ನಮ್ಮ ಜನಾಂಗದ ಒಂದು ಕಾರ್ಯಕ್ರಮಕ್ಕೆ ನೀವು ಭಾಗವಹಿಸಿ, ಯಾರಾದರೂ ಅಷ್ಟೇ, ಅದು ನಮ್ಮ ವೈಯಕ್ತಿಕ ಇರ್ತಕ್ಕಂಥ ನಮ್ಮ ಹೊರಗಡೆ ಇರಬೇಕಷ್ಟೇ. ಈ ಒಂದು ಇಂಥ ಕಾರ್ಯಕ್ರಮಗಳಲ್ಲಿ ಸಮಾರಂಭ ಸಾಮೂಹಿಕ ಕಾರ್ಯಕ್ರಮದಲ್ಲಿ ಯಾವುದೇ ಕಾರಣಕ್ಕೂ ನಮ್ಮ ಇರ್ತಕ್ಕಂಥ ಗ್ರಿಡ್ಡನ್ನು ಹೊರಗೆ ಇಟ್ಬಿಟ್ಟು ಇಂಥ ಕಾರ್ಯಕ್ರಮ ಭಾಗವಹಿಸ್ಬಿಟ್ಟು ಆ ಬಂದಿರತಕ್ಕಂಥ ನಮ್ಮ ನಾಯಕರುಗಳಿಗೆ ಗೌರವ ಕೊಡ್ತಕ್ಕಂಥದ್ದು ನಮ್ಮ ಕರ್ತವ್ಯ. ಅದನ್ನು ನಾನು ನನ್ನ ವೈಯಕ್ತಿಕವಾಗಿ ಮತ್ತು ನಮ್ಮ ಇಲ್ಲಿರ್ತಕ್ಕಂಥ ಎಲ್ಲ ಮುಖಂಡರಿದ್ದಾರೆ ಅವ್ರಿಗೂ ಕೂಡ ನಾನು ಹೇಳ್ತಕ್ಕಂಥದ್ದು ಒಂದು. ಆಮೇಲೆ ಇಲ್ಲಿರ್ತಕ್ಕಂಥ ನಮ್ಮ ಹಿರಿಯ ಮುಖಂಡರು ಕಂಗೇಗೌಡರು ಕೂಡ ಅವ್ರಿಗೂ ಸುಮಾರು ಒಂದು ನಮ್ಮ ಮುಖಂಡರು ಅವರಿಗೆ ನಮ್ಮವರ ಬಗ್ಗೆ ಏನಿದೆ ಎಲ್ಲ ಗೊತ್ತಿದೆ, ಅವರು ಕೂಡ ಈ ಕಾರ್ಯಕ್ರಮ ಭಾಗವಹಿಸಿದ್ದಾರೆ. ಅವರಿಗೆ ನಾನು ವೈಯಕ್ತಿಕವಾಗಿ ಅಭಿನಂದಿಸ್ತೇನೆ. ಮತ್ತೆ ನಮ್ಮ ಗ್ರಾಮದ ಚುನಾವಣೆಯ ಗೆದ್ದಿರ್ತಕ್ಕಂಥ ಮೋಹನ್ ಕುಮಾರ್ ಅವರು ಅವರು ಕೂಡ ಭಾಗವಹಿಸಿದ್ದಾರೆ. ಅವರು ಕೂಡ ನಾನು ವೈಯಕ್ತಿಕವಾಗಿ ಅಭಿನಂದಿಸ್ತೀನಿ. ಮತ್ತೆ ನಮ್ಮ ಗ್ರಾಮದ ಮುಖಂಡರು ಶಿವಣ್ಣವರು ಶಿವಣ್ಣವರು ಅವರು ಕೂಡ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬಿಟ್ಟು ಈ ಕಾರ್ಯಕ್ರಮ ಯಶಸ್ವಿಗೆ ಕಾರಣ ಆಗಿದ್ದಾರೆ. ಅವರು ನಮ್ಮ ಅಭಿನಂದನೆಗಳು. ಮತ್ತು ಇನ್ನೋರು ಅವರ ಅವ್ರ ಜೊತೆ ಮೂವತ್ತು ವರ್ಷದಿಂದ ಒಡನಾಟ ಆಗಿರ್ತಕ್ಕಂಥ ಅವರ ಸಹಪಾಠಿಗಳು ಕೂಡ ನನ್ನ ವೈಯಕ್ತಿಕವಾಗಿ ಇದ್ದು ಅಭಿನಂದನೆಗಳು. ಇವತ್ತೇನಪ್ಪ ಅಂದ್ರೆ ಕಾರಣ ಅಂತಂದ್ರೆ ಅವರಿಗೆ ನಾಳೆ ಹಲವಾರು ಕಾರ್ಯಕ್ರಮಗಳು.
ಈ ಸಂದರ್ಭದಲ್ಲಿ ಈ ದಿನ ಲೋಕಾರ್ಪ ನಾಳೆ ಲೋಕಾರ್ಪಣೆಗೊಳ್ಳೋದಕ್ಕೆ ಈ ದಿನ ಕಾರಣವಾಯಿತು ಅಂತ ಹೇಳೋದಕ್ಕೆ ನಾನು ಹೆಮ್ಮೆ ಪಡ್ತೀನಿ. ಈ ಒಂದು ಸಂದರ್ಭವನ್ನು ಕುರಿತು ನಮ್ಮ ಮಾಜಿ ಶಾಸಕರಾದಂತಹ ಕೆ ಎಸ್ ಲಿಂಗೇಶ್ ಅವರು ಎರಡು ಮಾತಾಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಮೊದಲಾದ ದಾರ್ಶನಿಕರಿಗೆ ಗೌರವವನ್ನು ಸಮರ್ಪಿಸುತ್ತಾ, ನಾಳೆ ಸೀತಾರಾಮಾಂಜನೇಯ ದೇವಸ್ಥಾನದ ನೂತನವಾದಂಥ ಕಟ್ಟಡದ ದೇವಾಲಯದ ಪ್ರತಿಷ್ಠಾಪ ಉದ್ಘಾಟನೆ ಆಗ್ತದೆ ಮತ್ತು ರಾಮದೇವರ ಪ್ರತಿಷ್ಠಾಪನೆ ಸಹ ಆಗ್ತಾ ಇದೆ. ಅದರ ಪೂರ್ವ ನಿಮಿತ್ತವಾಗಿ ನಾನು ನಾಳೆನೇ ಬರಬೇಕಾಗಿತ್ತು ಬ್ರದರ್, ಇಲ್ಲ ಇಲ್ಲ, ನಾಳೆ ನಮ್ಮ ಸಮಾಜದ ರಾಜ್ಯ ಮಟ್ಟದಲ್ಲಿ ಬೆಂಗಳೂರಲ್ಲಿ ಒಂದು ಕಾರ್ಯಕ್ರಮ ಇದೆ, ಮತ್ತೆ ಹಾಸ್ಟೆಲ್ ಉದ್ಘಾಟನೆ. ಶೂದ್ರರ ಸಂಕೇತ. ನಾವು ನೀವೆಲ್ಲ ಶೂದ್ರರು, ಅದ್ರಾಗೇನು ಮೇಲೆ ಕೀಳು ಅನ್ನೋದು ಯಾವುದು ಬೇಡ. ಲಿಂಗಾಯತ್ ಇರ್ಬೋದು, ಒಕ್ಲಿರ್ಬೋದು, ಕುರುಬರು ಇರ್ಬೋದು, ತಿಗಳರು ಇರ್ಬೋದು, ನಾವೆಲ್ಲರೂ ಸಹ ಶೂದ್ರರು. ಶೂದ್ರರು ಅಂದ್ರೆ ಬೇರೆ ಏನೂ ಅಲ್ಲ, ವ್ಯವಸಾಯವನ್ನೇ ಕುಲಕಸುಬಾಗಿ ಇಟ್ಕೊಂಡು ಶ್ರಮಜೀವಿಗಳು ಅಷ್ಟೇನೆ, ಭೂಮಿ ಪುತ್ರರು ನಾವು. ಬಸವಣ್ಣನ ಕಾಲದಲ್ಲಿ ನಮಗೆ ಸ್ವಲ್ಪ ಸಂಸ್ಕಾರ ಸಿಕ್ತು, ಹಾಗಾಗಿ ನಾವು ಅವತ್ತ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನ ತತ್ವವನ್ನು ನಾವು ಅಳವಡಿಸಿದ್ದೇ ಇದ್ರೆ ಈ ದೇಶದಲ್ಲಿ ಯಾವುದೇ ಒಂದು ಜಾತಿ ವ್ಯವಸ್ಥೆ ಇರ್ತಾ ಇರ್ಲಿಲ್ಲ. ಎಲ್ಲರೂ ಸರಿಸಮಾನರಾಗಿರ್ಬೇಕು ಅಂತ ಬಸವಣ್ಣವರು ತಿಳಿ ಹೇಳ್ತಕ್ಕಂಥದ್ದು. ಬಸವಣ್ಣ ನಾವು ಬೇರೆ ಎಲ್ಲರೂ ಏನೇನು ಮಾಡಿದ್ರು ಅಂತಂದ್ರೆ ಕೇವಲ ಮಾನವ ಮನುಷ್ಯರು ಒಗ್ಗಟ್ಟು ಹೊಟ್ಟೆ ಅಂತ ಮೇಲೆ ಕೀಳಿರ್ಬಾರ್ದು ಅನ್ನೋ ಒಂದು ಬೇರೆ ಹೇಳಿದ್ರೆ, ಬಸವಣ್ಣ ಸಕಲ ಜೀವಿಗಳಿಗೂ ಸಹ ಲೇಸನ್ನು ಬಯಸ್ಬೇಕು ಅಂತ ಬಸವಣ್ಣ ಹೇಳಿದಂತದ್ದು. ಆ ಬಸವಣ್ಣನ ತತ್ವಕ್ಕೆ ಮಾರುವಾಗಿ ಯಾವ್ಯಾವ ಜಾತಿಲಿದ್ದು ಏನೋ ನಾವೆಲ್ಲ ಸೇರಿಕೆ ಮಟ್ಟು ಬಸವ ಒಂದು ತತ್ವವನ್ನು ಅಳವಡಿಸ್ಕೊಂಡು ಲಿಂಗಾಯತ ಲಿಂಗ ಧಾರಣೆ ಮಾಡಿ ಲಿಂಗಾಯತ ಅಂತ ಅಂದ್ಕೊಂಡು, ಆದ್ರೆ ಬರ್ತಾ ಬರ್ತಾ ಈ ಲಿಂಗಾಯತಲ್ಲೇ ನಾವೇ ಶ್ರೇಷ್ಠರು ಅನ್ಕೊಂಡು ಇದ್ರೆ ಜಾತಿಯವ್ರನ್ನ ನಾವು ಸ್ವಲ್ಪ ಕಡಿಮೆ ಲೆವೆಲ್ ಆಗಿ, ಈಗೇನು ಯಾವ್ದು ನಡೆಯಲ್ಲ ಬಿಡ್ರಿ, ಈ ಮೇಲೆ ಕೇಳೋದೇ ಇಲ್ಲ. ಬದಲಾಗ್ತಕ್ಕಂಥ ಕಾಲದಲ್ಲಿ ಸಹ ನಾವು ಬದಲಾಗಬೇಕಾಗಿದೆ. ಇವತ್ತು ಇರ್ತಕ್ಕಂಥದ್ದು ಸಂವಿಧಾನ ಈ ದೇಶದಲ್ಲಿ ಶ್ರೇಷ್ಠವಾದಂಥದ್ದು, ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ. ಆ ಸಂವಿಧಾನದ ಅಡಿಯಲ್ಲಿ ನಾವೆಲ್ಲರೂ ಸಹ ಒಂದೇ, ಮೇಲು ಕೀಳು ಅನ್ನೋದು ಯಾವುದೂ ಇಲ್ಲ. ಹಾಗಾಗಿ ಇವತ್ತು ನಾವೆಲ್ಲರೂ ಸಹ ಒಟ್ಟಾಗಿ ಇವತ್ತು ಕೂತ್ಕೊಂಡು ಆ ಜಾತಿ ಈ ಜಾತಿ ಭೇದ ಭಾವ ಇಲ್ಲದೆ ಈ ಊರರು ವಿಶೇಷವಾಗಿ ಒಂದು ಕಾಲದಲ್ಲಿ ಜಾತಿ ಜಾತಿ ನೋಡಿ ಬಹಳ ದೊಡ್ಡದಾದಂತ ಕಿತ್ತಾಟ ನಡೆದಿದೆ.
ಆದ್ರೆ ಯುವಕರು ಎಚ್ಚೆತ್ತುಕೊಂಡು ಗ್ರಾಮದಲ್ಲಿ ಮತ್ತೆ ಸುಧಾರ್ತಕ್ಕಂಥ ಕೆಲಸ ಮಾಡಿ ಒಗ್ಗಟ್ಟಿನಿಂದ ಎಲ್ಲಾ ಕೆಲಸ ಕಾರ್ಯಗಳನ್ನು ನಿಜಕ್ಕೂ ಸಹ ಖುಷಿ ಪಡಬೇಕು. ಆ ಪಂಚಾಯತಿನೂ ಸಹ ನಾವೇ ಮಾಡಕ್ ಬಂದಿದ್ದೀವಿ. ಈಗಲೂ ಸಹ ನಿಮ್ ನೋಡಿ ನಮಗೂ ಸಹ ಸಂತೋಷ ಆಗುತ್ತೆ. ಎಲ್ಲ ಒಗ್ಗಟ್ಟಿಂದ ಎಲ್ಲಾ ಜಾತಿಯವರು ಸೇರ್ಕೊಂಡು ಈ ಒಂದು ದೇವಾಲಯವನ್ನ ಉದ್ಘಾಟನೆ ಮಾಡ್ತಕ್ಕಂಥ ಕೆಲಸ ಮಾಡಿದ್ರು. ಎಲ್ಲರೂ ಸಹ ಕೈಲಾದಷ್ಟು ತನುಮನ ಎಲ್ಲೊಂದು ಅರ್ಪಣೆ ಮಾಡಿದ್ದೀರ. ವಿಶೇಷವಾಗಿ ನನಗೆ ಬಹಳ ಖುಷಿ ಈ ಊರು. ಯಾಕೆ ಅಂತಂದ್ರೆ ಒಂದು ಹಲ್ಮಿಡಿ ಕನ್ನಡದ ಮೊಟ್ಟ ಮೊದಲ ಶಾಸನ ದೊರೆತಿರ್ತಕ್ಕಂಥ ಜಾಗ. ಎಲ್ಲಕ್ಕಿಂತ ಮಿಗಿಲಾಗಿ ನನ್ನೂರಿನ ಸಂಬಂಧಿಕರು ಇಲ್ಲಿ ಬಹಳಷ್ಟು ಜನ ಇದ್ದಾರೆ. ಬಹಳಷ್ಟು ಜನ ಈ ಊರಿನ ಹೆಣ್ಮಕ್ಳು ನಮ್ಮೂರಿಗೆ ಕೊಟ್ಟಿದ್ದಾರೆ, ನಮ್ಮೂರಿನ ಹೆಣ್ಮಕ್ಳೆಲ್ಲ ಇಲ್ಲಿದ್ದಾರೆ. ನಮ್ಮನೆ ಯಾವುದೇ ಮದುವೆ ಮತ್ತೊಂದು ಯಾವುದೇ ಕಾರ್ಯಕ್ರಮ ಆದ್ರೂ ನಾವು ಈ ಊರು ಊರನ್ನು ಬಿಟ್ಟು ನಾವು ಯಾವುದು ಮಾಡಲ್ಲ. ಪ್ರತಿಯೊಂದು ದಿವಸ ಇನ್ವಿಟೇಷನ್ ಅಪ್ಪನ ಕಾಲದಿಂದ ನಡ್ಕೊಂಡು ನಡ್ಕೊಂಡು ಬಂದಿರ್ತಕ್ಕಂಥದ್ದು ಅದೇ ಇವತ್ತು ಸಹ ಮುಂದುವರ್ಸ್ತಕ್ಕಂಥ ಕೆಲಸ ನಾವೆಲ್ಲ ಮಾಡಿದ್ದೇವೆ ಅಂತ ಈ ಸಂದರ್ಭ ಹೇಳುತ್ತಾ, ನಾನು ಶಾಸಕರಾಗಿದ್ದ ಸಂದರ್ಭದಲ್ಲಿ ಎಲ್ಲಾ ಗ್ರಾಮಕ್ಕೂ ಹಣ ಎಲ್ಲಾ ಗ್ರಾಮಕ್ಕೂ ಕೆಲಸ ಮಾಡಿಸಿದ್ದೆ. ನಾನು ಹೇಳ್ತಾ ಇದ್ದೆ, ನಾನು ಯಾವ ಗ್ರಾಮಕ್ಕೆ ಕೆಲಸ ಮಾಡಿಲ್ಲ ನೀವು ಓಟ್ ಕೊಡಬೇಡಿ ಅಂತ. ಜನಕ್ಕೆ ಯಾಕೋ ಗೊತ್ತಿಲ್ಲ, ಒಮ್ಮೆ ಶಾಸಕರು ಮಾಡಿದ್ರು, ಕೆಲಸಗಳು ಇಷ್ಟ ಆಗಲಿಲ್ಲ ಅಂತ ಕಾಣುತ್ತೆ. ಅದೇನೋ ಅದು ಬೇಡ. ಪ್ರತಿಯೊಂದು ಸಹ ಈ ಪಂಚಾಯತಿ ಇಲ್ಲ, ಯಾವುದೇ ಪಂಚಾಯತಿ ಇರ್ಬೋದು, ಪ್ರತಿಯೊಂದು ಗ್ರಾಮಕ್ಕೂ ಸಹ ಐದು ಲಕ್ಷ ಹತ್ತು ಲಕ್ಷ ರೂಪಾಯಿ ನನ್ನ ಕೆಲಸ ಯಾವುದೂ ಇಲ್ಲ. ಎಲ್ಲ ಒಂದು ಗ್ರಾಮಕ್ಕೆ ಒಂದು ಕೋಟಿ ಮೇಲೆ ಕೆಲಸ. ಇವ್ರಿಗೆ ಸುಮಾರು ಸರಿ ಸುಮಾರು ಮೇನ್ ರೋಡು ಎಲ್ಲ ಸೇರ್ಕೊಂಡು ಸುಮಾರು ಹತ್ತು ಹನ್ನೆರಡು ಕೋಟಿ ರೂಪಾಯಿ ಇದೊಂದು ಗ್ರಾಮಕ್ಕೆ ನಾನು ಗ್ರಾಂಟ್ ಕೊಡ್ತಕ್ಕಂಥ ಕೆಲಸ ಮಾಡಿದ್ದೆ. ಅದರಲ್ಲೂ ಐವತ್ತು ಲಕ್ಷ ರೂಪಾಯಿನ ಈಗಿನ ಶಾಸಕರು ಬದಲಾವಣೆ ಮಾಡಿ ಪಕ್ಕದ ಗೊತ್ತಿಲ್ಲ, ನಾನು ಕೊಟ್ಟಿದ್ದ ಗ್ರಾಂಟು ಕೆಳಹಳ್ಳಿಲಿ ಆಯ್ತು, ಏನೇ ತೊಂದರೆ ಇಲ್ಲ, ಯಾವುದೋ ಒಂದು ಊರಲ್ಲಿ ಆಗ್ತಕ್ಕಂಥ ಕೆಲಸ ಆಗಿದೆ. ಅದ್ರ ಜೊತೆಗೆ ಈ ಊರಲ್ಲಿ ಇನ್ನೂ ಬಹಳ ಉತ್ತಮವಾದಂಥ ಕೆಲಸ ಇವತ್ತ ಅಲ್ಲಿ ನಮ್ಮ ಹಲ್ಮಿಡಿ ಶಾಸನ ಸಿಗ್ತಕ್ಕಂಥ ಧರ್ಮದಲ್ಲಿ ಗ್ರಾನೈಟ್ ರಾಜಣ್ಣವರು ದಾನಿಗಳಾಗಿ ಅದಕ್ಕೊಂದು ರೂಪ ಕೊಡ್ತಕ್ಕಂಥ ಕೆಲಸ ಮಾಡಿದ್ರೆ ಅದು ಒಂದು ದೊಡ್ಡ ಕಾರ್ಯಕ್ರಮ ಆಗ್ಬೇಕಾಗಿದೆ. ನಾವು ನೀವೆಲ್ಲ ಸೇರ್ಕೊಂಡು ಅದನ್ನು ಸಹ ಸಂಭ್ರಮಿಸ್ತಕ್ಕಂಥ ಕೆಲಸ ಮಾಡೋಣ ಅಂತ ಈ ಸಂದರ್ಭ ಹೇಳುತ್ತಾ, ರಾಮ ಎಲ್ಲರಿಗೂ ದೇವರು, ಅವ್ರಿವ್ರು ಅಂತಲ್ಲ. ಇವತ್ತು ನಾವು ತಿಳ್ಕೊಳ್ಬೇಕಾದಷ್ಟೇ, ಆ ಜಾತಿ ಈ ಜಾತಿ ಅಂತ ನಾವೇನಾದ್ರು ಹೊರಟ್ರೆ ಮುಂದಿನ ಭವಿಷ್ಯದಲ್ಲಿ ನಮ್ಮ ದೇಶದ ಅಸ್ತಿತ್ವ ಇರಲ್ಲ, ತಿಳ್ಕೊಂಬಿಡಿ. ಯಾಕೆಂತಂದ್ರೆ ದಯಮಾಡಿ ತಪ್ಪು ತಿಳಿಬೇಡಿ ಅಣ್ಣ, ವೇದಿಕೆ ಮೇಲೆ ಮತ್ತೆ ಅನ್ಯ ನಾವು ಹೆಚ್ಚು ತಪ್ಪು ಮಾಡಿದ್ರೆ ಅನೇಕ ವಿನಾಶ ಕಾರ್ಯಗಳು ಆಗ್ತಾ ಇದ್ದಾವೆ. ಎಲ್ಲಿ ಮುಸಲ್ಮಾನರು ಜಾಸ್ತಿ ಆಗ್ತಾರೆ ಅಲ್ಲಿ ಶರೀರ ತರಕಾರಿ ಬೆಳೆಯೋದ್ರ ಮೂಲಕ ನಾನು ನೋಡ್ತಾ ಇದ್ದೆ, ಹಿಂದೆ ಎಲ್ಲವ ಕುಂಭದಲ್ಲಿ ನೀರು ಉಯ್ದು ತರಕಾರಿ ಬೆಳೀತಕ್ಕಂಥದ್ದು, ಇವತ್ತೆಲ್ಲ ಬೋರ್ವೆಲ್ಸ್ ಆಗಿದೆ, ಮತ್ತೊಂದಾಗಿದೆ. ಅಂದ್ರೆ ಶ್ರಮಜೀವಿಗಳಿದ್ದೀರಾ.
ಈ ಶ್ರಮಕ್ಕೆ ತಕ್ಕಂತೆ ದೇವರು ಪ್ರತಿಫಲನೂ ಸಹ ಕೊಟ್ಟಿದ್ದಾನೆ. ವಿದ್ಯಾಭ್ಯಾಸ ಹೆಚ್ಚಿನ ಮನ್ನಣೆಯನ್ನು ಸಹ ನೀವು ಕೊಡ್ತಾ ಇದ್ದೀರಾ. ನಾನು ಶಾಸಕನಾಗಿದ್ದ ಸಂದರ್ಭದಲ್ಲಿ ಸಹ ಈ ಊರಿನ ಪ್ರೌಢಶಾಲೆ ಇಂಪ್ರೂವ್ಮೆಂಟ್ ನಾಲ್ಕಾರು ಕಟ್ಟಡಗಳನ್ನು ಕೊಡಿಸ್ಕೊಡ್ತಕ್ಕಂಥ ಕೆಲಸ ಮಾಡಿದ್ದೆ. ಚೆನ್ನಾಗಿ ನಡೀತಾ ಇದೆ ಶಾಲೆ. ನೀವು ಸಹ ಆಸಕ್ತಿ ವಹಿಸಿ ಶಾಲೆ ಕಡೆ ಹೆಚ್ಚಿನ ಗಮನವನ್ನು ಕೊಟ್ಟಿದ್ದೀರಾ. ಶಾಲೆ ಉತ್ತಮ, ಸರ್ಕಾರಿ ಶಾಲೆಯವರು ಸಹ ಉತ್ತಮ ರೀತಿಯಲ್ಲಿ ನಡೀತಕ್ಕಂಥದ್ದು ಜವಾಬ್ದಾರಿ ಎಲ್ಲರೂ ಸಹ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸ ಮಾಡಿದ್ದೀರಾ. ನಿಮಗೂ ಸಹ ಈ ಸಂದರ್ಭದಲ್ಲಿ ಹೃದಯಪೂರ್ವಕವಾದಂತಹ ಒಂದು ಗೌರವವನ್ನು ಅರ್ಪಿಸುತ್ತಾ, ನಾಳಿನ ಒಂದು ಶುಭ ಕಾರ್ಯ ಸ್ವಾಮಿಗಳ ನೇತೃತ್ವದಲ್ಲಿ ಬಹಳ ಚೆನ್ನಾಗಾಗಲಿ ಅಂತ ಆಶಿಸುತ್ತಾ, ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲರಿಗೂ ಸಹ ಮತ್ತೊಮ್ಮೆ ನಾನು ಗೌರವವನ್ನು ಸಮರ್ಪಣೆ ಮಾಡಿ, ನನಗೂ ಸಹ ಈ ಸಂದರ್ಭದಲ್ಲಿ ನಮ್ಮ ಬಾಬಣ್ಣನ ಜೊತೆ ಇರ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಆಗ ಎಲ್ಲರಿಗೂ ಹಿರಿಯರಿಗೂ ಸಹ ವಂದಿಸುತ್ತಾ, ಗ್ರಾಮಸ್ಥರಿಗೂ ಸಹ ಮತ್ತೊಮ್ಮೆ ತಮಗೆಲ್ಲರೂ ಸಹ ವಂದಿಸುತ್ತಾ ನಾನು ಮಾತು ಮುಗಿಸ್ತೇನೆ. ಶರಣು ಶರಣಾರ್ಥಿಗಳು.
ಇಚ್ಛೆ ಪಡ್ತೇನೆ. ಯಾಕೆಂತ ಹೇಳಿದ್ರೆ ಒಂದೇ ನಾಣ್ಯದ ಎರಡು ಮುಖಗಳಿದ್ದ ಹಾಗೆ ಲಿಂಗೇಶಣ್ಣ ಮತ್ತೆ ಸುರೇಶಣ್ಣ ಅಂತ ಹೇಳ್ಬೇಕು. ಯಾಕೆಂತ ಹೇಳಿದ್ರೆ ಅವರು ಹಾಕೊಟ್ಟ ಹೆಜ್ಜೆ ಗುರುತನ್ನ ಇವ್ರು ಕಂಟಿನ್ಯೂ ಮಾಡಿದ್ರು. ಯಾರು? ನಮ್ಮ ಬೇಲೂರಿನ ಈಗಿನ ಶಾಸಕರು. ಆದ್ರೆ ಅಭಿವೃದ್ಧಿಯನ್ನ ಕಾಣದಲ್ಲಿ ಯಶಸ್ವಿ ಆದ್ವಿ ನಾವು ಹಲ್ಮಿಡಿ ಗ್ರಾಮಸ್ಥರು. ನಿಜಕ್ಕೂ ಇವತ್ತು ಚೆನ್ನಾಪುರದಿಂದ ಹಲ್ಮಿಡಿಗೆ ಬರಬೇಕು ಅಂದ್ರೆ ಯಾವುದೇ ಅಧಿಕಾರಿಗಳಾಗ್ಲಿ ಯಾರೇ ಆಗ್ಲಿ ಸಂತೋಷ ಪಡ್ತಾರೆ. ನಿಜಕ್ಕೂ ಈ ರೋಡು ಇಲ್ಲಿ ನಾವು ಇವತ್ತು ಏನು ಅಚ್ಚುಕಟ್ಟಾಗಿ ದೇವಾಲಯವನ್ನ ಮಾಡಿದ್ದೇವೆ, ಆ ರೋಡನ್ನ ನೋಡಕ್ಕಾಗ್ತಿರ್ಲಿಲ್ಲ, ಗುಂಡಿಯಿಂದ ತುಂಬಿ ಎಲ್ಲರೂ ಇದೇನು ಇಂಥ ದುಸ್ಥಿತಿಗೆ ಬಂದಿದೆ, ಇಂಥ ಒಂದು ಊರು ಶಾಸನಕ್ಕೆ ಮಾತ್ರ ಹೆಸರ, ಯಾರು ಇಲ್ವೇ ಇಲ್ಲ ಅಂತ ಹೇಳೋರು. ಆದ್ರೆ ಅದನ್ನೆಲ್ಲ ಬದಿಗೊತ್ತಿ ಇವತ್ತು ನಮ್ಮ ಶಾಸಕರು ಕೆಲಸವನ್ನ ಮಾಡಿ ಜನಪ್ರಿಯತೆಗೆ ಪಾತ್ರರಾಗಿದ್ದಾರೆ, ಮಾಜಿ ಶಾಸಕರು ಸಹಿತ. ಅದೇ ರೀತಿಯಾಗಿ ಈಗ ಈ ಒಂದು ಸಂದರ್ಭದಲ್ಲಿ ನೆಲ ನರೇಂದ್ರ ಬಾಬುನವರವರು ಅವರು ಬೆಂಗಳೂರಿಗೆ ತೆರಳಬೇಕಾಗಿರುವುದರಿಂದ ಅವರನ್ನ ಬೀಳ್ಕೊಡ್ಬೇಕಾಗಿದೆ. ಈ
ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಅಸಾಧ್ಯ ಸಾಧಕ ಸ್ವಾಮಿ ಅಸಾಧ್ಯಂ ತವ ಕಿಂ ವದ ರಾಮದೂತ ಕೃಪಾ ಸಿಂಧೋ ಮತ್ಕಾರ್ಯಂ.